ವಿಶುದ್ಧ ಚೈತನ್ಯ ಘನಸ್ವರೂಪ, ವಿಶುದ್ಧ ಚೈತನ್ಯ ಘನಸ್ವರೂಪಂ ಅಧ್ಯಾತ್ಮ ವಿದ್ಯಾ ಪ್ರಕಟಸ್ವರೂಪಂ ಅಮೇಯ ಮಾಯಾ ಹರಣ ಪ್ರತಾಪಂ ತ್ರಿವಿಕ್ರಮಾನಂದ ಗುರುಂ ಸ್ಮರಾಮಃ ಅನ್ನುವ ಅಡಕ ಸಮುದ್ರದ ಒಳಗೆ ನೀರಿಲ್ಲ ಅನ್ನಂಗಾಗ ಸಮುದ್ರವೇ ಸಮುದ್ರ. ಅಂತಹ ಅಪರೂಪದ ಜ್ಞಾನಾನುಭವವನ್ನು ಈ ಸರಿ ಸಹಿತ ಸವಿದಿದ್ದೀರಿ. ಮುಂದೆ ಕಾರ್ಯಕ್ರಮ ನಿಮಿತ್ತಗಳಿವೆ. ಪ್ರೀತಿಯಿಂದ ನಿಮ್ಮನ್ನು ಅಂತರಾತ್ಮ ಬಾಹ್ಯದ ವಿಶ್ವರೂಪ ದರ್ಶನಗಳಲ್ಲಿ ಏಕರೂಪವಾದಂತಹ ತತ್ವಂ ಅಸಿಪದದ ಒಂದು ಲಕ್ಷಣದಂತೆ ನೀವೆಲ್ಲರೂ ಜ್ಞಾನಾನುಭವದ ಅನುಭವವನ್ನು ಕಂಡವರು. ಇಲ್ಲಿ ಗುರುಹಸ್ತ ಸಹಸ್ರದ ಮೇಲೆ ತಲೆಯ ಮೇಲಿಟ್ಟು ಗುರುಮುಟ್ಟಿ ಗುರುವಾಗಿ ಅನ್ನುವಂತೆ ನೀವೆಲ್ಲರೂ ನನ್ನಕ್ಕಿಂತಲೂ ಸಹಿತ ಅಧಿಕವಾದಂತಹ ಪರಮಾನಂದ ಸುಖವನ್ನು ಅರಿಸಿಕೊಂಡಿದ್ದೀರಿ, ಅರಿತಿದ್ದೀರಿ, ಅದರಲ್ಲೇ ಇದ್ದೀರಿ. ಮುಖಗಳು ಬೇರೆ ಬೇರೆ ಇರಬಹುದು, ಆಕೃತಿಗಳು ಬೇರೆ ಬೇರೆ ಇರಬಹುದು, ಆದರೆ ಗುರುಕೃಪೆ ಬೇರಲ್ಲ. ಅಂತಹ ಗುರುಕೃಪೆಗೆ ಒಳಗಾದಂತಹ ನಮ್ಮ ನಿಮ್ಮ ಆತ್ಮ ಪರಮಾತ್ಮ ಸ್ವರೂಪ ಎಂಬುದು ಸತ್ಯ ದರ್ಶನ ಮಾಡಿಕೊಳ್ಳುವುದಕ್ಕಾಗಿ ಇದೊಂದು ಸುಯೋಗ. ಈ ಶರೀರ ಇರುವವರೆಗೂ ಅದರ ಸತತ ಒಂದು ಪ್ರಯತ್ನ, ಪದ ಪದಗಳಲ್ಲಿ ಅಕ್ಷರ ಅಕ್ಷರಗಳಲ್ಲಿ ಆ ಶಂಕರರು ನಮ್ಮ ಹೃದಯವನ್ನು ತುಂಬಿದ್ದಾರ, ತುಂಬಲಿ, ಇನ್ನು ಹೆಚ್ಚಿನ ಒಂದು ಆಶೀರ್ವಾದವನ್ನು ಕೊಡಲಿ. ಆಶೀರ್ವಾದವೇ ಅಂತಹದ್ದು, ವಾದರಹಿತವಾದದ್ದು ಆಶೀರ್ವಾದ. ಅದಕ್ಕೆ ಯಾವ ತರ್ಕಗಳು ವಾದಗಳು ಮೀರಿ ಶರಣನೆಂಬ ಒಂದು ಪದವೇ ಅಂತಹದ್ದು. ಅಂತಹ ಅವಸ್ಥೆಯಲ್ಲಿದ್ದವರು ನೀವು. ನಿಮಗೆ ತುಂಬ ಶುಭ ಆಶಯಗಳೊಂದಿಗೆ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಎಣೆ ಮಾಡಿಕೊಳ್ಳೋಣ. ಇದು ಆಶೀರ್ವಾದ. ನನಗೆ ಪ್ರವಚನ ಹೇಳಲಿಕ್ಕೆ ಬರೋಲ್ಲ, ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಆದರೆ ಅದೊಂದಿದೆ, ಯಾವುದೋ ಒಂದಿದೆ, ಅದನ್ನು ತೋರಿಸುವುದಕ್ಕೆ ಪ್ರಯತ್ನ ಸತತವಾಗಿ ತುಂಬ್ತಾ ಇರೋದಕ್ಕೆ ನನಗೂ ಒಂದು ನಿಜವಾದ ಇಚ್ಛೆ. ಅಂತಹ ಒಂದು ರಸರೂಪವನ್ನು ನೀವು ತೆಗೆದುಕೊಂಡು ತೃಪ್ತರಾಗಿ ಆಗಳಹುದು ನರರಿಗೆ ಮುಕುತಿ ಎಂದ ವಚನ.
ಇದ್ದಂತೆ ಆ ಗುರುವಿನ ಅನುಗ್ರಹ ಎಲ್ಲರಿಗೂ ಪರಿಪೂರ್ಣವಾಗಿರಲಿ ಅಂತ ಆಶೀರ್ವಾದವನ್ನು ಮಾಡ್ತಾ ಬಂದಂತಹ ಸತ್ಸಂಗಿಗಳು ನಿಮ್ಮಲ್ಲಿರ್ತಕ್ಕಂಥ ಮುಂದಿನ ಕಾರ್ಯಕ್ರಮಕ್ಕೆ ಎಣೆ ಇಡೋಣ, ಮುಂದೆ ಹೋಗೋಣ. ಎಲ್ಲರೂ ನನ್ನವರು, ಎಲ್ಲರಿಗೂ ಶುಭಾಶಯ, ಶುಭ ಆಶೀರ್ವಾದ.